ಡಿಸೈನೇ ಈ ಬಿಸ್ನೆಸ್ನ ಬಂಡವಾಳ. ವೆರೈಟಿ ಕಲೆಕ್ಷನ್ಸ್ ಇದ್ರೆ ಕಸ್ಟಮರ್ಸ್ ಹುಡುಕೊಂಡು ಬರೋದು ಪಕ್ಕ. ಮನೆಯಲ್ಲೇ ಕೂತು ಮಾಡಬಹುದು ಲಕ್ಷ ಲಕ್ಷ ರೂಪಾಯಿ ವ್ಯಾಪಾರ. ಟ್ರೆಂಡಿಗೆ ತಕ್ಕಂತೆ ಡ್ರೆಸ್ ಕೊಟ್ರೆ ಹೆಂಗಳೆಯರ ಸಾಲು ಸಾಲೆ ನಿಮ್ಮ ಅಂಗಡಿ ಮುಂದೆ ನಿಲ್ಲುತ್ತೆ. ಅದುವೇ ಬೊಟಿಕ್ಸ್ ಬಿಸ್ನೆಸ್. ಇದು ಬದುಕಿಗೊಂದು ಬಿಸ್ನೆಸ್. ನಾನು ಶ್ವೇತಾ. ಫ್ಯಾಷನ್ ಇದು ಪ್ರತಿದಿನ ಪ್ರತಿ ಕ್ಷಣ ಬದಲಾಗ್ತಲೇ ಇರುತ್ತೆ. ವಿಭಿನ್ನ ವೈಶಿಷ್ಟ್ಯಪೂರ್ಣ ಉಡುಗೆ ತೊಡುಗೆಗೆ ಫ್ಯಾಷನ್ ಲೋಕದಲ್ಲಿ ಬೇಡಿಕೆ ಹೆಚ್ಚು. ದಿನಕ್ಕೊಂದು ಸ್ಟೈಲಿಶ್ ಉಡುಗೆಗಳು ಈಗಾಗಲೇ ಮಾರುಕಟ್ಟೆಯಲ್ಲಿ ನಾ ಮುಂದು ತಾ ಮುಂದು ಅಂತ ಸ್ಪರ್ಧೆಗಿಳಿದಿವೆ. ಇಂತಹ ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿ ಹೊಸ ಟ್ರೆಂಡ್ ಹುಟ್ಟುಹಾಕಿದ್ದು ಬೊಟಿಕ್ಸ್. ಈ ಟ್ರೆಂಡ್ ಸೆಟ್ಟರ್ ಉದ್ಯಮ ಎಷ್ಟು ಲಾಭದಾಯಕ, ಈ ಬಿಸ್ನೆಸ್ ಶುರು ಮಾಡೋದು ಹೇಗೆ ಅನ್ನೋದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲಿದೆ ನೋಡಿ.
ಭಾರತ ಉದ್ಯಮಗಳಲ್ಲಿ ಅತಿ ವೇಗವಾಗಿ ಬೆಳವಣಿಗೆ ಕಾಣ್ತಿರೋ ದೇಶ. ಅದರಲ್ಲೂ ಟೆಕ್ಸ್ಟೈಲ್ಸ್ ಎನ್ನುವ ಇಂಡಸ್ಟ್ರಿ ಜಗತ್ತನ್ನೇ ನಿಬ್ಬೆರಗಾಗಿಸೋ ಮಟ್ಟಕ್ಕೆ ಬೆಳವಣಿಗೆ ದಾಖಲಿಸ್ತಿದೆ. ದೇಶದಲ್ಲಿ ನಾಲ್ಕು ಪಾಯಿಂಟ್ ಐದು ಕೋಟಿ ಜನರು ಈ ಉದ್ಯಮವನ್ನ ಅವಲಂಬಿಸಿದ್ದಾರೆ. ಕಾಲ ಬದಲಾದಂತೆಲ್ಲ ಮನುಷ್ಯನ ಟೇಸ್ಟ್ ಕೂಡ ಬದಲಾಗ್ತಾ ಇದ್ದು, ಉಡುಗೆ ತೊಡುಗೆಗಳ ವಿಚಾರದಲ್ಲಂತೂ ಕಣ್ಣಿಗೆ ಬೇಕಾದಷ್ಟು ಆಯ್ಕೆಗಳು, ವೈಶಿಷ್ಟ್ಯಗಳನ್ನ ಕಾಣಬಹುದು. ಇಂಥದ್ದೊಂದು ಬದಲಾವಣೆಯನ್ನ ಲಾಭದಾಯಕ ಉದ್ಯಮವಾಗಿಸಿಕೊಳ್ಳೋದು ಸುಲಭದ ಮಾತಲ್ಲ. ಜನರ ಅಭಿರುಚಿಗಳಿಗೆ ತಕ್ಕಂತೆ ಬಟ್ಟೆಗಳನ್ನ ಡಿಸೈನ್ ಮಾಡೋದಕ್ಕಾಗಿ ರೂಪುಗೊಂಡ ಕೆಲಸ ಇಂದಿಗೆ ಯಶಸ್ವಿ ಉದ್ಯಮವಾಗಿ ಬೆಳವಣಿಗೆ ಕಾಣ್ತಿದೆ. ಡಿಸೈನರ್ ವೇರ್ಸ್ ಈ ಪದ ಗೊತ್ತಿಲ್ಲದವರು ಯಾರಿದ್ದಾರೆ ಹೇಳಿ? ಮದುವೆ ಆಗ್ಲಿ, ಪಾರ್ಟಿ ಆಗ್ಲಿ, ಯಾವುದೇ ಶುಭ ಕಾರ್ಯಗಳೇ ಇರ್ಲಿ, ಮೊದಲಿಗೆ ಯೋಚಿಸೋ ವಿಚಾರವೇ ಯಾವ ರೀತಿಯ ಬಟ್ಟೆಯನ್ನ ತೊಡೋದು ಅಂತ. ಅದರಲ್ಲೂ ಸೌಂದರ್ಯ ಪ್ರಜ್ಞೆ ಕೊಂಚ ಹೆಚ್ಚೇ ಇರೋ ಹೆಣ್ಣುಮಕ್ಕಳಂತೂ ತರಹೇವಾರಿ ಡಿಸೈನ್ ಇರುವ ಬಟ್ಟೆಗಳನ್ನ ಚೂಸ್ ಮಾಡೋದ್ರಲ್ಲಿ ನಿಸೀಮರು. ಈಗೊಂದು ಹೊಸ ಟ್ರೆಂಡ್ ಸೃಷ್ಟಿಯಾಗಿದೆ, ಫ್ಯಾಮಿಲಿ ಟ್ವಿನ್ನಿಂಗ್ ಅಂತ. ಫೋಟೋಶೂಟ್ಗಳನ್ನ ಮಾಡಿಸುವಾಗ ಇಡೀ ಮನೆಯವರೆಲ್ಲ ಒಂದೇ ಕಲರ್ನ ಅಥವಾ ಒಂದೇ ರೀತಿಯ ಬಟ್ಟೆಗಳನ್ನ ತೊಡೋದು ನೋಡಿರ್ತೀರಿ. ಇಂಥ ಬಟ್ಟೆಗಳನ್ನ ಖರೀದಿಸೋದಕ್ಕಿಂತ ಜಾಸ್ತಿ ಅವುಗಳನ್ನ ಡಿಸೈನ್ ಮಾಡಿಸೋಕೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ನೀಡಲಾಗ್ತಾ ಇದೆ. ಜನರ ಇಂಥ ಬೇಡಿಕೆಗಳನ್ನ ಪೂರೈಸುತ್ತಾ ಹೆಸರಿನ ಜೊತೆಗೆ ಲಾಭವನ್ನು ಕಾಣ್ತಿರೋ ಉದ್ಯಮವೇ ಬೊಟಿಕ್ಸ್.
ಫ್ಯಾಷನ್ ಡಿಸೈನ್ಸ್ ಕ್ಲಾತಿಂಗ್ ಅನ್ನುವಾಗ ನೆನ್ಪಾಗೋದೇ ಹೆಣ್ಣು ಮಕ್ಕಳು. ಎಷ್ಟಿದ್ರೂ ಯಾವುದೇ ರೀತಿಯ ಡಿಸೈನ್ಗಳಿದ್ರೂ ಮತ್ತೇನೋ ಹೊಸ ರೀತಿಯ ಪ್ರಯತ್ನ ಮಾಡಬಹುದು ಅನ್ನೋ ಆಲೋಚನೆ ಕೂಡ ಹೆಚ್ಚಾಗಿರೋದು ಹೆಣ್ಣು ಮಕ್ಕಳಲ್ಲೇ. ಈ ಐಡಿಯಾಗಳನ್ನ ಬರೀ ಖರೀದಿಸೋಕೆ ಮಾತ್ರ ಬಳಸೋದಲ್ಲ, ಉದ್ಯಮಕ್ಕೂ ಅನ್ವಯಿಸಬಹುದು ಅಂತ ಇವರು ತೋರಿಸಿಕೊಟ್ಟಿದ್ದಾರೆ. ಮನೆಯಿಂದ ಆರಂಭಿಸಿ ಇಂದು ಮನೆ ಮಾತಾಗಿರೋ ಬೊಟಿಕ್ ಒಂದನ್ನ ಯಶಸ್ವಿಯಾಗಿ ನಿಭಾಯಿಸ್ತಿರೋ ಉದ್ಯಮಿ ಮೇಘನಾ. ಈ ಬೊಟಿಕ್ ಶುರುವಾಗಿದ್ ಹೇಗೆ? ಇಂಜಿನಿಯರ್ ಆಗಿದ್ದ ಮೇಘನಾ ಡಿಸೈನರ್ ಆಗಿ ಬದಲಾಗಿದ್ದಕ್ಕೆ ಕಾರಣ ಏನು ಅಂತ ಅವರೇ ಹೇಳ್ತಾರೆ ನೋಡಿ.
ನನ್ನ ಹೆಸರು ಮೇಘನಾ ಅಂತ. ನಾವು ತುಮಕೂರು ಜಿಲ್ಲೆಯವರು. ನಾವು ಓದಿದ್ದೆಲ್ಲ ತುಮಕೂರು. ಆ್ಯಕ್ಚುಲಿ ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ. ನನ್ನ ನಮ್ಮ ಹಸ್ಬೆಂಡ್ ಬಂದು ಸೆಂಟ್ರಲ್ ಗೌರ್ಮೆಂಟ್ ಇದರಲ್ಲಿ ಕೆಲಸ ಮಾಡೋದ್ರಿಂದ ಟ್ರಾನ್ಸ್ಫರ್ ತುಂಬ ಆಗ್ತಾಯಿತ್ತು. ಹಾಗಾಗಿ ಜಾಬಿಗೆ ಪರ್ಮನೆಂಟಾಗಿ ಎಲ್ಲೂ ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಸ್ವಂತ ಏನಾದರೂ ಬಿಸ್ನೆಸ್ ಮಾಡಬೇಕು, ಏನಾದರೂ ಮಾಡಬೇಕು, ಐಡ್ಲಾಗಿರೋಕ್ಕೆ ಇಷ್ಟ ಆಗ್ತಿರಲಿಲ್ಲ. ಏನಾದರೂ ಮಾಡೋಣ ಅಂತ ಇದು ಮಾಡ್ತಾಯಿದ್ದೆ. ಅದೇನೋ ಇಲ್ಲಿಗೆ ಡೆಸ್ಟಿನಿ ಇತ್ತು ಅನಿಸುತ್ತೆ, ಇಲ್ಲಿ ಕರ್ಕೊಂಬಂದು ಬೊಟಿಕ್ ನಡೆಸ್ತಾ ಇದ್ದೀನಿ.
ಬ್ರಾಂಡೆಡ್ ಬಟ್ಟೆಗಳ ಹಿಂದೆ ಜೋತು ಬಿದ್ದಿದ್ದ ಎಷ್ಟೋ ಮಂದಿ ಈಗ ಡಿಸೈನರ್ ವೇರ್ಗಳತ್ತ ಮುಖ ಮಾಡಿದ್ದಾರೆ. ತಮಗೆ ಇಷ್ಟವಾಗೋ ರೀತಿ ಬಟ್ಟೆಗಳನ್ನ ಹೊಲ್ಸೋದು ಅಂದ್ರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಅದರಲ್ಲೂ ನೀವಿಷ್ಟಪಟ್ಟಂತ ಮೆಟೀರಿಯಲ್ಗಳಿಂದಲೇ ನಿಮಗೆ ಇಷ್ಟವಾಗುವಂತ ರೀತಿಯಲ್ಲೇ ಬಟ್ಟೆಗಳನ್ನ ಹೊಲ್ದ್ಕೊಡ್ತಾರೆ ಅಂದಾಗ ಬೇಡ ಅನ್ನೋರಾದ್ರೂ ಯಾರು? ಡಿಫ್ರೆಂಟ್ ಡಿಸೈನ್ಗಳ ಬಗ್ಗೆ ಜನರಿಗೆ ಹೆಚ್ಚುತ್ತಿರೋ ಒಲವೇ ಈ ಬೊಟಿಕ್ಸ್ಗಳ ಮೂಲ ಬಂಡವಾಳ. ಬೊಟಿಕ್ಸ್ ಆರಂಭಿಸಲು ಸ್ಥಳಾವಕಾಶ ಎಷ್ಟಿರಬೇಕು? ಟೆನ್ ಬೈ ಟೆನ್ ಕೊಠಡಿಯಿಂದ ಹಿಡಿದು ಒಂದಿಡೀ ಬಿಲ್ಡಿಂಗ್ ಪೂರ ನಡೆಸಬಹುದಾದ ಈ ಉದ್ಯಮ ಸೋತಿದ್ದೇ ಇಲ್ಲ. ಇಲ್ಲಿ ಜನರ ಬೇಡಿಕೆ, ಬಟ್ಟೆಗಳ ಬಗೆಗಿನ ಒಲವು ಎಷ್ಟು ಮುಖ್ಯವಾಗುತ್ತೋ ನಿಮ್ಮ ಸ್ಕಿಲ್ ಕೂಡ ಅಷ್ಟೇ ಮುಖ್ಯ. ಪರಿಶ್ರಮವಿಲ್ಲದೆ ಯಾವುದೂ ಆಗಲ್ಲ. ಮನೆಯಲ್ಲೇ ಈ ಉದ್ಯಮವನ್ನ ಶುರು ಮಾಡಬಹುದಾದ್ರೂ ಅದನ್ನ ಹೇಗೆ ಬಳಸಬೇಕು ಅನ್ನೋದು ಮಾತ್ರ ನೀವೇ ನಿರ್ಧರಿಸಬೇಕು. ಈ ಉದ್ಯಮವನ್ನ ಆರಂಭಿಸೋದೇಕೆ, ಜನರನ್ನ ತಲುಪೋದು ಹೇಗೆ ಅಂದ್ಕೊಳ್ತಿದ್ದೀರಾ? ಅದಕ್ಕೆ ಉತ್ತರ ಎಲ್ಲಿದೆ ನೋಡಿ.
ಈ ಮೇನು ಮನಿ ಓರಿಯೆಂಟೆಡ್ ಆದರೆ ಚಿಕ್ಕದ ಚಿಕ್ಕದ್ರಲ್ಲೂ ಮಾಡ್ಬೋದು. ನಾನು ಸ್ವಲ್ಪ ಪ್ಯಾಷನ್ ಇದ್ದಿದ್ದರಿಂದ ಹೀಗೇ ಇರಬೇಕು ಹೀಗೇ ಇರಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ದೊಡ್ಡದು ಒಂದು ಮನೆ ತಗೊಂಡು ಮಾಡ್ತಾಯಿದ್ದೀನಿ ಇವಾಗ. ನಾರ್ಮಲ್ ಒಂದು ಟೆನ್ ಬೈ ಟೆನ್ ಜಾಗ ಇದ್ರೂ ಅದರಲ್ಲೂ ಮಾಡ್ಬೋದು. ಎಲ್ಲ ಒಂದು ಮೂರು ನಾಲ್ಕಿದೆ ಮಿಷಿನ್ಸು. ಹ್ಯಾಂಡ್ ಇದು ಹ್ಯಾಂಡ್ ಎಂಬ್ರಾಯ್ಡ್ರಿದು ಅದೊಂದು ಒಂದು ಒಂದು ಐದಾರು ಫ್ರೇಮ್ ಇದೆ. ನಾನು ಮಾರ್ಕೆಟಿಂಗಿಗೇನು ಜಾಸ್ತಿ ಒತ್ತು ಕೊಡಲಿಲ್ಲ. ಮೌತ್ ಟು ಮೌತ್ ಅಂತಾರಲ್ಲ, ಹಾಗೆ ಬಾಯಿಂದ ಬಾಯಿಗೆ ಒಬ್ರಿಗೆ ಇಷ್ಟ ಆದರೆ, ಕೆಲಸ ಇಷ್ಟ ಆದರೆ ಅದರಷ್ಟಿಗೆ ಅದೇ ಇದಾಗತ್ತೆ. ಇವಾಗ ಇವಾಗ ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಅದು ತುಂಬ ಹೆಲ್ಪ್ ಆಗ್ತಾ ಇದೆ ನನಗೆ. ಆಚೆಗಡೆ ನನಗೆ ಗೊತ್ತಿಲ್ಲದೇ ಇರೋ ಕಸ್ಟಮರ್ಸ್ ಎಲ್ಲ ಬರ್ತಾ ಇದ್ದಾರೆ ಇವಾಗ.
ಉದ್ಯಮವೊಂದನ್ನ ಶುರು ಮಾಡೋದು ಎಷ್ಟು ಮುಖ್ಯವೋ ಅದನ್ನ ಯಶಸ್ವಿಯಾಗಿ ನಿಭಾಯಿಸೋದು ಕೂಡ ಅಷ್ಟೇ ಮುಖ್ಯ. ನಿಮ್ಮ ಶ್ರಮ, ಕೌಶಲ, ಬುದ್ಧಿವಂತಿಕೆ ಕೈ ಹಿಡಿದ್ರೆ ಸಾಕು, ಲಾಭ ತಾನಾಗಿಯೇ ಹುಡುಕೊಂಡು ಬರುತ್ತೆ. ಈ ನಿಯಮವನ್ನ ಅನುಸರಿಸಿಯೇ ಈ ಬೊಟಿಕ್ ಈಗ ಮನೆ ಮಾತಾಗಿದೆ. ಬನ್ನಿ, ಬೊಟಿಕ್ ಶುರು ಮಾಡೋದಕ್ಕೆ ಯಾವೆಲ್ಲ ಐಡಿಯಾ ಬೇಕು ಅನ್ನೋದನ್ನ ತಿಳಿದುಕೊಂಡು ಬರೋಣ.
ಯಾವುದೇ ಉದ್ಯಮವನ್ನೇ ನೀವು ಆಯ್ಕೆ ಮಾಡಿಕೊಂಡ್ರೂ ನಿಮಗೆ ಮೊದಲ ಬಂಡವಾಳವೇ ಜ್ಞಾನ. ಹೌದು, ಆಳ ಗೊತ್ತಿಲ್ಲದೆ ಬಾವಿಗೆ ಇಳಿಬಾರ್ದು ಅಂತಾರಲ್ಲ, ಹಾಗೆ ಯಾವುದೇ ಉದ್ಯಮದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕದೆ ಏಕಾಏಕಿ ಅದರತ್ತ ಹೆಜ್ಜೆ ಇಟ್ಬಿಡ್ಬಾರ್ದು. ಮೊದಲಿಗೆ ನಾವು ಕಲಿಬೇಕು, ಆನಂತರ ಅದನ್ನ ಉದ್ಯಮಕ್ಕೆ ಅಳವಡಿಸಬೇಕು. ಇದಾದರಷ್ಟೇ ಮತ್ತೊಬ್ಬರಿಗೆ ನಾವು ಸ್ಫೂರ್ತಿಯಾಗೋದಕ್ಕೆ ಸಾಧ್ಯವಾಗತ್ತೆ ಅಂತಾರೆ ಮಿಕ್ಸ್ ಡಿಸೈನರ್ಸ್ ಓನರ್ ಮೇಘನಾ. ತಮ್ಮ ಮಗಳಿಗಾಗಿ ಬಟ್ಟೆ ಹೊಲಿಬೇಕು ಎಂದುಕೊಂಡವರ ಆಸಕ್ತಿ ಉದ್ಯಮದತ್ತ ಹೊರಳಿದಾಗ ಅವರು ಮೊದಲು ಮಾಡಿದ ಕೆಲಸವೇ ಬೊಟಿಕ್ ಸಂಬಂಧಿಸಿದಂತೆ ಟ್ರೈನಿಂಗ್ ಪಡೆದುಕೊಂಡಿತ್ತು.
ಮನೇಲಿ ಹೇಳ್ಕೊಡ್ತಾಯಿದ್ರು, ಅಲ್ಲಿ ಕಲಿತೆ. ಅದಾದಮೇಲೆ ಒಂದು ಇನ್ಸ್ಟಿಟ್ಯೂಟಲ್ಲಿ ಕಲಿತೆ. ಅಲ್ಲಿ ಸ್ವಲ್ಪ ಸುಮಾರು ಜನ ಪರಿಚಯ ಆದರು. ನನ್ನ ರಿಲೇಟಿವ್ಸ್ದೆಲ್ಲ ಅಲ್ಲಿ ಆರ್ಡ್ರ್ ಕೊಡ್ತಾಯಿದ್ದೆ. ಅಂದರೆ ಅಲ್ಲಿ ಹೊಲ್ದು ಅವ್ರಿಗೆ ಹೆಲ್ಪ್ ಮಾಡೋಣ ಅಂದ್ಬಿಟ್ಟು ಅಲ್ಲಿ ಮಾಡಿಸ್ಕೊಡ್ತಾಯಿದ್ದೆ. ಹಾಗೆ ಇದಾಗಿ ನಾನು ಒಂದು ದೊಡ್ಡ ಆರ್ಡ್ರು ಬಂತು. ಮತ್ತು ನಾನೇ ಯಾಕೆ ಮಾಡಬಾರ್ದು, ಅವ್ರು ನೀವೇ ಮಾಡಿ ಅಂತ ನನ್ನ ಫ್ರೆಂಡ್ ಕೂಡ ಸಪೋರ್ಟ್ ಮಾಡಿದ್ರು. ಹಾಗಾಗಿ ಅಲ್ಲಿಂದ ಸ್ಟಾರ್ಟ್ ಮಾಡಿ ಈಗ ಒಂದು ಐದು ಜನ ಕೆಲಸ ಮಾಡ್ತಾಯಿದ್ದಾರೆ.
ಕ್ಲಾಸಸ್ ಕೂಡ ಮಾಡ್ತಾಯಿದ್ದೀನಿ. ಒಂದು ಸಿಕ್ಸ್ ಮಂತ್ಸ್ ಅಂತೂ ಬೇಕಾಗತ್ತೆ. ನಾವು ಹೇಗೆ ಕಲಿತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮೆಟೀರಿಯಲ್ಸ್ ಬಗ್ಗೆ ಎಲ್ಲ ಎಲ್ಲಿ ಸೋರ್ಸ್ ಮಾಡ್ಕೋಬೇಕು, ಯಾವ್ಯಾವ ಥರ ಇರುತ್ತೆ ಅದ್ರ ಬಗ್ಗೆ ಎಲ್ಲ ತಿಳ್ಕೊಬೇಕಾಗತ್ತೆ. ಆಮೇಲೆ ಯಾವ್ಯಾವ ರೇ ಯಾವ್ಯಾವ ಕಸ್ಟಮರ್ಸ್ ಯಾವ್ಯಾವ ರೀತಿ ಅವರಿಗೆ ಬೇಕಿರುತ್ತೆ ಅದ್ರ ಬಗ್ಗೆ ತಿಳ್ಕೊ ತಿಳ್ಕೊಬೇಕಾಗತ್ತೆ. ಈಗ ಕಮ್ಮಿ ಬಡ್ಜೆಟಲ್ಲಿ ಚೆನ್ನಾಗಿ ಅವರಿಗೆ ಸ್ಯಾಟಿಸ್ಫೈ ಆಗಂಗೆ ಮಾಡಿಕೊಡ್ಬೇಕಿರುತ್ತೆ. ಆಮೇಲೆ ಹೈ ರೇಂಜ್ ಕಸ್ಟಮರ್ಸ್ ಬೇರೆ ಇರ್ತಾರೆ. ಎಲ್ಲ ಬಗ್ಗೆನೂ ನಾವು ತಿಳ್ಕೊಬೇಕಾಗತ್ತೆ.
ತರಬೇತಿ ಪಡೆದುಕೊಂಡ ಬಳಿಕ ಜನರ ಬೇಡಿಕೆಗಳಿಗೆ ತಕ್ಕಂತೆ ಬಟ್ಟೆಗಳನ್ನ ಡಿಸೈನ್ ಮಾಡೋದು, ಹೊಲಿದುಕೊಡೋದಕ್ಕೆ ಶುರು ಮಾಡ್ತಾರೆ. ಮೊದಲಿಗೆ ಮನೆಯಲ್ಲೇ ಒಂದು ಮಷಿನ್ ಇಟ್ಕೊಂಡು ಕೆಲಸ ಆರಂಭಿಸ್ತಾರೆ. ಬಳಿಕ ಬೇಡಿಕೆ ಹೆಚ್ಚಾದಂತೆಲ್ಲ ಉದ್ಯಮವನ್ನ ವಿಸ್ತರಿಸಬೇಕು ಅನ್ನೋ ಕಾರಣಕ್ಕೆ ಒಂದು ಮನೆಯನ್ನ ಬಾಡಿಗೆ ಪಡೆದು ಅಲ್ಲಿ ಕೆಲಸ ಆರಂಭಿಸ್ತಾರೆ. ಈ ರೀತಿ ಉದ್ಯಮವನ್ನ ಶುರು ಮಾಡೋದಕ್ಕೆ ಪರವಾನಗಿ ಅಗತ್ಯವೂ ಇದೆ. ಶಾಪ್ ಆಕ್ಟ್ ಅನ್ವಯ ಅಧಿಕೃತವಾಗಿ ಉದ್ಯಮವನ್ನ ಆರಂಭಿಸಲು ಲೈಸೆನ್ಸ್ ಪಡೆದುಕೊಳ್ಳಬೇಕಿದ್ದು, ಆಡಿಟ್ ಹಾಗೂ ಟ್ಯಾಕ್ಸ್ ಕೂಡ ಹೊಂದಿರಬೇಕು. ಬೊಟಿಕ್ಸ್ ಆರಂಭಿಸಲು ಕನಿಷ್ಠ ಬಂಡವಾಳ ಎಷ್ಟು ಬೇಕು? ಇನ್ನು ಒಂದರಿಂದ ಒಂದೂವರೆ ಲಕ್ಷ ಬಂಡವಾಳವನ್ನ ಹೊಂದಿದ್ರೆ ಸಾಕು, ನೀವು ಸಣ್ಣ ಮಟ್ಟದಲ್ಲಿ ಈ ಉದ್ಯಮವನ್ನ ಆರಂಭಿಸಬಹುದು. ಬಹಳ ವ್ಯವಸ್ಥಿತವಾಗಿ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂದ್ಕೊಳ್ಳೋದಾದ್ರೂ ಎರಡರಿಂದ ಐದು ಲಕ್ಷ ರೂಪಾಯಿ ಬಂಡವಾಳ ಸಾಕಾಗುತ್ತೆ. ಸ್ಟಿಚಿಂಗ್ ಮಷಿನ್, ಓವರ್ಲಾಕ್ ಮಷಿನ್, ಕಸೂತಿ ಯಂತ್ರ, ಫ್ಯಾಬ್ರಿಕ್ಸ್ಗಳ ಮೇಲೆ ಬಂಡವಾಳ ಹೂಡಬೇಕಿದ್ದು, ಇದು ಕೂಡ ನಿಮಗಿರುವ ಬೇಡಿಕೆ ಮೇಲೆ ಯಾವ ಮಟ್ಟದಲ್ಲಿ ಯಂತ್ರೋಪಕರಣಗಳನ್ನ ಖರೀದಿ ಮಾಡಬಹುದು ಅಂತ ನಿರ್ಧರಿಸಬಹುದು. ಯಾವೆಲ್ಲ ಯಂತ್ರೋಪಕರಣಗಳು ಅಗತ್ಯ ಅಂತ ಮೇಘನಾ ತಿಳಿಸ್ತಾರೆ ನೋಡಿ.
ಎಲ್ಲ ನಾನು ಒಂದೇ ಸತಿ ತೊಗೊಂಡ್ಲಿಲ್ಲ. ಫಸ್ಟ್ ಒಂದು ತಗೊಂಡೆ, ಅದಾದಮೇಲೆ ಇನ್ನೊಂದು ಸ್ವಲ್ಪ ಬೇಕನ್ನಿಸ್ತು. ಆಮೇಲೆ ಹಾಗೆ ಆ್ಯಡ್ ಆನ್ ಮಾಡ್ಕೊತ ಹೋದ್ವಿ. ಈಗ ಅಪ್ರಾಕ್ಸಿಮೇಟ್ ಒಂದು ಲಕ್ಷ ಎಕ್ವಿಪ್ಮೆಂಟ್ಸ್ಗೆ ಇನ್ವೆಸ್ಟ್ ಮಾಡಿದ್ದೀನಿ. ಟೈಲರಿಂಗ್ ಮಿಷಿನ್ನೇ ಅದೇ ಒಂದು ಅರೌಂಡು ತರ್ಟಿ ತೌಸಂಡ್ ಬರುತ್ತೆ. ಅದೊಂದು ಎರಡು ಮಿಷಿನ್ನು ಇದೆ. ಮತ್ತು ಓವರ್ಲಾಕ್ ಮಿಷಿನ್ ಬೇಕಾಗತ್ತೆ, ಜಿಗ್ಜ್ಯಾಗ್ ಮಿಷಿನ್ ಬೇಕಾಗುತ್ತೆ, ಇದು ಸ್ಟೀಮ್ ಐರನ್ ಬೇಕಾಗತ್ತೆ. ಹ್ಯಾಂಡ್ ವರ್ಕ್ ಮಾಡಿಸೋಣ ಅಂತ ಇಲ್ಲೇ ಮಾ ಆಚೆ ಕೊಡ್ತಾಯಿದ್ದೆ ಮುಂಚೆ. ನನಗೆ ಡಿಸೈನ್ಸ್ ನನ್ನದೇ ಓನ್ ಡಿಸೈನ್ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲೇ ಕೂರಿಸಿ ಮಾಡಿಸ್ತೀನಿ ನಾನು.
ಬೊಟಿಕ್ ಬಿಸಿನೆಸ್ ಅನ್ನೋದು ದೈನಂದಿನ ವ್ಯವಹಾರ. ಇಲ್ಲಿ ಯಂತ್ರೋಪಕರಣಗಳಿಗೆ ಬಂಡವಾಳ ಹಾಕಿದ್ಮೇಲೂ ಖರ್ಚು ಇದ್ದಿದ್ದೇ. ಟ್ರೆಂಡ್, ಫ್ಯಾಷನ್ ಬದಲಾಗುತ್ತಲೇ ಇರುವ ಕಾರಣ ಜನ ಹೊಸ ಹೊಸ ರೀತಿಯ ಬಟ್ಟೆಗಳನ್ನ ಕೇಳಬಹುದು. ಹಾಗಾಗಿ ಫ್ಯಾಬ್ರಿಕ್ಸ್ಗಳನ್ನ ಸ್ಟಾಕ್ ಮಾಡಲು ಸಾಧ್ಯವಿಲ್ಲ. ಹಾಗೇನಾದ್ರೂ ಸ್ಟಾಕ್ ಮಾಡೋದಾದ್ರೂ ಅದು ಆಗಿನ ಪ್ರೆಸೆಂಟ್ ಟ್ರೆಂಡ್ ಹಾಗೂ ಅದಕ್ಕಿರುವ ಬೇಡಿಕೆಯನ್ನ ನೋಡಿ ಮಾಡಬೇಕು. ಮಿಕ್ಕಂತೆ ಜನರು ಯಾವ ರೀತಿಯ ಫ್ಯಾಬ್ರಿಕ್ಸ್ಗಳನ್ನ ಕೇಳ್ತಾರೋ ಅವುಗಳನ್ನ ಅಗತ್ಯಕ್ಕೆ ಬೇಕಿರುವಷ್ಟು ಕೊಂಡು ತಂದು ಡಿಸೈನ್ಗಳನ್ನ ಮಾಡಿಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಹೂಡಿಕೆಯು ಕಡಿಮೆ, ಉಳಿತಾಯ ಜಾಸ್ತಿ ಮಾಡಬಹುದು. ಹೊಸದಾಗಿ ಬಿಸ್ನೆಸ್ ಮಾಡುವಂಥವ್ರು ಈ ವಿಚಾರದ ಬಗ್ಗೆ ಹೆಚ್ಚಿನ ಗಮನ ಹರಿಸುವುದು ಉತ್ತಮ.
ಚಾಲೆಂಜಸ್ ಅಂತ ಬಂದರೆ, ಏನಾದರೂ ಒಂದು ಡಿಸೈನ್ ಮಾಡಿದ್ರೆ ಎಲ್ಲ ಕಡೆ ಸೇಮ್ ಡಿಸೈನ್ಸು ಸ್ಟಾರ್ಟ್ ಮಾಡಿಬಿಟ್ಟಿರ್ತಾರೆ. ಹೊಸ ಹೊಸದನ್ನು ಹೇಗೆ ನಾವು ಇದು ಮಾಡ್ತೀವಿ ಅನ್ನೋದೇ ಒಂದು ಚಾಲೆಂಜ್ ಆಗುತ್ತೆ. ಮತ್ತು ಹಾಗೆ ಕಸ್ಟಮರ್ಸ್ನ ನಾವು ಹೇಗೆ ಹೋಲ್ಡ್ ಮಾಡ್ತೀವಿ ಅನ್ನೋದು ಒಂದು ಚಾಲೆಂಜ್ ಆಗುತ್ತೆ. ವರ್ಕರ್ಸ್ನೂ ಕೂಡ ಇವತ್ತು ಇರ್ತಾರೆ, ನಾಳೆ ಬಿಟ್ಟು ಹೋಗಿಬಿಡ್ತಾರೆ. ವರ್ಕರ್ಸ್ನ ಮೇಂಟೈನ್ ಮಾಡೋದಾಗಿರಲಿ, ಎಲ್ಲ ಒಂದು ರೀತಿ ಚಾಲೆಂಜಸ್ಸೇ ಅನಿಸುತ್ತೆ ಇದರಲ್ಲಿ. ಇವಾಗ ತುಂಬ ಬೊಟಿಕ್ಸ್ ಆಗಿರೋದ್ರಿಂದ ಚಾಲೆಂಜಸ್ ತುಂಬ ಇದೆ. ಹೊಸ ಹೊಸ ಡಿಸೈನ್ಸ್ನ ಇದು ಮಾಡಬೇಕಾಗತ್ತೆ. ಒಬ್ರಿಗಿನ್ನ ಒಬ್ಬರು ವಿಭಿನ್ನವಾಗಿ ಯಾರು ಚೆನ್ನಾಗಿ ಮಾಡ್ತಾರೋ ಅಲ್ಲಿ ಕಸ್ಟಮರ್ಸ್ ಅಟ್ರ್ಯಾಕ್ಟ್ ಆಗೋದು ಸ್ವ ಅದು ಸಹಜ. ಅವ್ರವ್ರ ಲಾಭ ಅವ್ರವ್ರ ಕೈಯಲ್ಲಿರುತ್ತೆ. ನಾವು ಹೇಗೆ ಮಾಡ್ತೀವೋ ಅದ್ರ ಬೆ ಅದ್ರ ಮೇಲಿರುತ್ತೆ.
ಮಟೀರಿಯಲ್ಸ್, ಫ್ಯಾಬ್ರಿಕ್ಸ್ ಖರೀದಿಸೋದು ಹೇಗೆ? ಡಿಸೈನರ್ ವೇರ್ಗಳನ್ನ ರೆಡಿ ಮಾಡಲು ಬೇಕಿರುವ ಥ್ರೆಡ್, ಬೀಡ್ಸ್ ಸೇರಿದಂತೆ ಇತರೆ ವಸ್ತುಗಳನ್ನ ಸ್ಟಾಕ್ ಮಾಡಬಹುದು. ಇವುಗಳನ್ನ ಎಲ್ಲಿಂದಲೂ ತರಿಸಬೇಕು ಅನ್ನೋ ಅಗತ್ಯ ಕೂಡ ಇಲ್ಲ. ಮಾರುಕಟ್ಟೆಯ ಸಾಮಾನ್ಯ ಶಾಪ್ಗಳಲ್ಲೂ ಈ ವಸ್ತುಗಳು ಸಿಗುತ್ತವೆ. ಕೆಲ ಕಸ್ಟಮರ್ಗಳು ಪರ್ಟಿಕ್ಯುಲರ್ ಆಗಿ ಇಂಥದೇ ಬೀಡ್ಸ್ ಅಥವಾ ಫ್ಯಾಬ್ರಿಕ್ಸ್ ಬೇಕು ಎಂದು ಕೇಳಿದ್ರೆ ಅಂಥವುಗಳನ್ನ ಮಾತ್ರ ವಿಶೇಷ ಶಾಪ್ಗಳಿಂದ ತರಿಸಿಕೊಳ್ಳಬಹುದು. ಇಲ್ಲಿ ಮೇಘನಾ ಅವರು ಕೂಡ ವಿಶೇಷ ಫ್ಯಾಬ್ರಿಕ್ಸ್ಗಳನ್ನ ಮಾತ್ರ ಹೈದರಾಬಾದ್ನಿಂದ ಆಮದು ಮಾಡಿಕೊಳ್ತಿದ್ದಾರೆ. ಮಿಕ್ಕೆಲ್ಲವೂ ಸ್ಥಳೀಯ ಮಾರುಕಟ್ಟೆಗಳಲ್ಲಿ ಲಭ್ಯವಿದೆ.
ಫ್ಯಾಷನ್ಗೆ ನೀಡುವಷ್ಟೇ ಮಹತ್ವವನ್ನ ಕ್ವಾಲಿಟಿಗೂ ನೀಡಿದ್ರೆ ಮಾತ್ರ ಈ ಉದ್ಯಮ ಯಶಸ್ವಿಯಾಗೋದಕ್ಕೆ ಸಾಧ್ಯವಾಗುತ್ತೆ. ಆದ್ರೆ ಕ್ವಾಲಿಟಿ ಮೇಂಟೈನ್ ಮಾಡೋದು ಹೇಗೆ? ನಿಮ್ಮ ಡಿಸೈನ್ಗಳನ್ನ ಜನರಿಗೆ ತಲುಪಿಸಿ ಬೇಡಿಕೆ ಹೆಚ್ಚಿಸಿಕೊಳ್ಳೋದು ಹೇಗೆ? ಇವೆಲ್ಲವನ್ನ ಹೇಳ್ತೀವಿ ನೋಡಿ.
ಸಾಮಾನ್ಯವಾಗಿ ಬೊಟಿಕ್ಗಳಲ್ಲಿ ಬಟ್ಟೆಗಳಿಗೆ ವಿವಿಧ ರೀತಿಯ ಡಿಸೈನ್ಗಳನ್ನ ಮಾಡಲಾಗುತ್ತೆ. Hand work, zardozi work, aari work, zari work, thread ಹಾಗೂ ಮಿಷನ್ ವರ್ಕ್ಗಳನ್ನು ಮಾಡಿಕೊಡಲಾಗುತ್ತೆ. ಕಸೂತಿಗೆ ಹೆಚ್ಚಿನ ಸಮಯ ಬೇಕಿರೋ ಕಾರಣ ಈ ಆರ್ಡರ್ಗಳಿಗೆ ವಹಿಸೋ ಶ್ರಮ, ಖರ್ಚುಗಳನ್ನ ನೋಡಿ ಬೆಲೆ ನಿರ್ಧರಿಸಬೇಕಾಗತ್ತೆ. ಎಂಬ್ರಾಯ್ಡರಿಗಳಿಗೆ ವಿಶೇಷ ಉಪಕರಣಗಳ ಅಗತ್ಯವೂ ಇದೆ. ಪ್ರತಿ ಡಿಸೈನ್ಗಳಿಗೂ ಅದರದ್ದೇ ಬೆಲೆಯನ್ನ ನಿಗದಿಪಡಿಸಬೇಕಿದ್ದು, ಕಸ್ಟಮರ್ ಕೇಳುವ ರೀತಿಯ ಡಿಸೈನ್ ವರ್ಕ್ಗಳನ್ನ ಸಿದ್ಧಪಡಿಸಿಕೊಳ್ಳಬೇಕು. ಜೊತೆಗೆ ಕಸ್ಟಮರ್ಗಳಿಗೆ ಆಯ್ಕೆಗಳನ್ನ ನೀಡೋದಕ್ಕೆ ಕ್ಯಾಟ್ಲಾಗ್ ಮೇಂಟೈನ್ ಮಾಡಿದ್ರೆ ಉತ್ತಮ. ಇನ್ನು ಮಾರಾಟದ ವಿಚಾರಕ್ಕೆ ಬಂದ್ರೆ ಈ ಉದ್ಯಮ ಬೆಳವಣಿಗೆ ಕಾಣೋದು ಕಂಪ್ಲೀಟ್ ಕಲೆಯ ಮೇಲೆ. ನೀವು ಬಟ್ಟೆಗಳನ್ನ ಎಷ್ಟು ವಿಭಿನ್ನವಾಗಿ ಡಿಸೈನ್ ಮಾಡ್ತೀರಿ, ಸ್ಟಿಚ್ ಮಾಡ್ತೀರಿ ಎನ್ನುವುದರ ಮೇಲೆ ಅವುಗಳ ಬೇಡಿಕೆ ನಿರ್ಧಾರವಾಗುತ್ತೆ. ಮೇಘನಾ ಅವರ ಪ್ರಕಾರ ಜನರನ್ನ ರೀಚ್ ಆಗೋದಕ್ಕೆ ಮಾಡ್ಬೇಕಿರೋ ಮೊದಲ ಕೆಲಸ ಅಚ್ಚುಕಟ್ಟಾಗಿ ಡಿಸೈನ್ ಮಾಡೋದು. ಹೊರಗಿನ ಜನರಿಗೆ ತಲುಪುವ ವಿಚಾರ ಬಿಡಿ, ಮೊದಲು ನಿಮ್ಮ ಕುಟುಂಬದಲ್ಲಿ ನೀವು ಡಿಸೈನ್ ಮಾಡಿದ ಬಟ್ಟೆಗಳನ್ನ ಪ್ರಮೋಟ್ ಮಾಡಬೇಕು. ಮನೆಯವರಿಂದಲೇ ಹೆಚ್ಚಿನ ಆರ್ಡರ್ಗಳು ಬರೋದಕ್ಕೆ ಶುರುವಾದ್ರೆ ಮುಂದಿನ ಕೆಲಸ ಸುಲಭವಾಗುತ್ತೆ. ನಿಮ್ಮ ಪ್ರಾಡಕ್ಟ್ಗೆ ಪಬ್ಲಿಸಿಟಿ ನೀಡೋದು ಹೇಗೆ? ಪಬ್ಲಿಸಿಟಿ ವಿಚಾರವಂತೂ ಇತ್ತೀಚಿನ ದಿನಗಳಲ್ಲಿ ಬಹಳ ಸುಲಭ. ನೀವು ಡಿಸೈನ್ ಮಾಡುವ ಅಥವಾ ಸ್ಟಿಚ್ ಮಾಡುವ ಬಟ್ಟೆಗಳ ಫೋಟೋಗಳನ್ನ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಬೇಕು. ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾಗ್ರಾಂನಂಥ ಸಾಕಷ್ಟು ವೇದಿಕೆಗಳು ಈಗ ಲಭ್ಯ. ಅವುಗಳಲ್ಲಿ ಸ್ಟೋರಿ ಹಾಗೂ ಸ್ಟೇಟಸ್ಗಳಿಗೆ ನಿಮ್ಮ ಪ್ರಾಡಕ್ಟ್ಗಳನ್ನ ಪರಿಚಯಿಸೋದ್ರಿಂದ ಜನರನ್ನ ರೀಚ್ ಆಗೋದು ಸುಲಭ. ಅದರ ಜೊತೆಗೆ ಒಳ್ಳೆಯ ಡಿಸೈನ್ಗಳನ್ನ ಮಾಡಿಕೊಡುವುದರಿಂದ ಕಸ್ಟಮರ್ಗಳೇ ಹೆಚ್ಚಿನ ಪಬ್ಲಿಸಿಟಿ ನೀಡ್ತಾರೆ. ಶುರುವಿನಲ್ಲಿ ನೀವಾಗಿಯೇ ಗ್ರಾಹಕರ ಬಳಿ ತೆರಳಿ ಆರ್ಡರ್ಗಳನ್ನ ತೆಗೆದುಕೊಳ್ಳಬಹುದು. ನಂತರ ನಿಮ್ಮ ಕೆಲಸ ಇಷ್ಟವಾದ್ರೆ ಬೇಡಿಕೆ ತಾನಾಗಿಯೇ ಸೃಷ್ಟಿಯಾಗುತ್ತೆ.
ಹೊಸ್ದಾಗಿ ಶುರು ಮಾಡಿದವರು ಪಬ್ಲಿಸಿಟಿ ಅಂತಂದರೆ ಫಸ್ಟು ಯಾರು ಬಂದಿರ್ತಾರೋ ಅವರಿಗೆ ಸ್ವಲ್ಪ ಚೆನ್ನಾಗಿ ಮಾಡಿಕೊಡ್ಬೇಕು, ಒಳ್ಳೆ ಹೆಸರು ತೊಗೋಬೇಕು. ಅದು ಅದರಷ್ಟಿಗೆ ಅದೇ ಪಬ್ಲಿಸಿಟಿ ಆಗತ್ತೆ, ಮೌತ್ ಟು ಮೌತಿಂದ ಆಗತ್ತೆ ಅಂತ ನನಗನ್ಸುತ್ತೆ. ನಾನು ಅಷ್ಟಾಗಿ ಏನು ಪಬ್ಲಿಸಿಟಿ ಮಾಡೋಕ್ಕೆ ಹೋಗಿಲ್ಲ. ಹೊಸಬ್ರು ಮಾಡೋರಿಗೆ ಈಗ ವಾಟ್ಸಪ್ ಇದೆ, ಸೋಷಿಯಲ್ ಮೀಡಿಯಾ ಇದೆ, ಫೇಸ್ಬುಕ್ ಇದೆ, ಈ ಥರದ್ದೆಲ್ಲ ಉಪಯೋಗಿಸ್ಕೊಂಡು ಏನು ಮಾಡ್ತೀರೋ ಅದನ್ನೇ ನೀವು ಸ್ಟೇಟಸು ಸ್ಟೋರೀಸಲ್ಲಿ ಹಾಕ್ತಾಯಿದ್ದು ಎಲ್ಲ ಮಾಡ್ತಾ ಹೋದ್ರೂ ಸಾಕಾಗತ್ತೆ.
ಬೊಟಿಕ್ ಲಾಭದಾಯಕ ಉದ್ಯಮವಾ ಎಂದು ಕೇಳಿದ್ರೆ ಹೌದು, ಇದೊಂದು ಲಾಭದಾಯಕ ಉದ್ಯಮವೇ ಆಗಿದ್ದು ನಿಮ್ಮ ಬಂಡವಾಳದ ಮೇಲೆ ಶೇಕಡ ಮೂವತ್ತರಷ್ಟು ಲಾಭವನ್ನ ಪಡೆಯೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಆದ್ರೆ ಪ್ರತಿಯೊಂದರ ಮೇಲೂ ಹೆಚ್ಚಿನ ಕಾಳಜಿ ವಹಿಸೋದು ಅಗತ್ಯ. ಬ್ರ್ಯಾಂಡೆಡ್ ಬಟ್ಟೆಗಳಿಗೂ ಈ ಡಿಸೈನರ್ ವೇರ್ಗಳಿಗೂ ವ್ಯತ್ಯಾಸವೇನಿದೆ ಅನ್ನುವಾಗ ಅದನ್ನ ಗುರುತಿಸೋದು ಸುಲಭ ಆಗ್ಬೇಕು. ಅಷ್ಟರ ಮಟ್ಟಿಗೆ ನಿಮ್ಮ ವರ್ಕ್ ಗ್ರಾಹಕರಿಗೆ ಮೆಚ್ಚುಗೆ ಆಗ್ಬೇಕು. ಅಂದ್ರೆ ಫ್ಯಾಷನ್ಗಳ ಬಗ್ಗೆ ಹೆಚ್ಚಿನ ಅರಿವು ಇರುವುದರ ಜೊತೆಗೆ ಯಾವೆಲ್ಲ ರೀತಿಯ ಟ್ರೆಂಡ್ ನಡೆಯುತ್ತಿದೆ ಅನ್ನೋದನ್ನ ನೀವು ಮುಖ್ಯವಾಗಿ ಗಮನಿಸಲೇಬೇಕು. ಹೊಸ ರೀತಿಯ ಆಲೋಚನೆಗಳು, ವ್ಯವಸ್ಥಿತ ಉಪಕರಣ, ಕ್ವಾಲಿಟಿ ಜೊತೆಗೆ ಕಾಂಪ್ರಮೈಸ್ ಆಗದೆ ಉತ್ತಮ ಪ್ರಾಡಕ್ಟ್ ಹೊರತರುವ ಬದ್ಧತೆ ಇದ್ರೆ ನೀವು ಯಶಸ್ವಿಯಾಗೋದ್ರಲ್ಲಿ ಡೌಟೇ ಇಲ್ಲ. ಒಟ್ಟಾರೆ ಈ ಉದ್ಯಮ ಹೆಸರಿನ ಜೊತೆಗೆ ಹಣ ಮತ್ತು ನೆಮ್ಮದಿಯನ್ನು ತಂದುಕೊಟ್ಟಿದೆ. ಹೊಸದಾಗಿ ಉದ್ಯಮ ಆರಂಭಿಸೋರು ಮೊದಲು ಮನೆಯಲ್ಲಿ ಒಂದು ಎರಡು ಮಿಷನ್ಗಳನ್ನ ಬಳಸಿ ಬಟ್ಟೆಗಳನ್ನ ಸ್ಟಿಚ್ ಮಾಡಿ. ಜನರಿಗೆ ನಿಮ್ಮ ಕೆಲಸ ಇಷ್ಟವಾಗ್ತಿದೆ ಅಂತ ಅನಿಸಿದಾಗ ಉದ್ಯಮವನ್ನ ವಿಸ್ತರಿಸೋದು ಉತ್ತಮ. ಎಲ್ಲಕ್ಕಿಂತ ಹೆಚ್ಚಾಗಿ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮುಖ್ಯ. ಅವರಿಗೆ ಇಷ್ಟವಾಗುವ ರೀತಿಯ ಡಿಸೈನ್ಗಳ ಜೊತೆಗೆ ಹೇಳಿದ ಸಮಯಕ್ಕೆ ಸರಿಯಾಗಿ ಪ್ರಾಡಕ್ಟ್ ಡೆಲಿವರಿ ಮಾಡುವುದನ್ನ ಖಚಿತಪಡಿಸಿಕೊಳ್ಬೇಕು. ಹೀಗೆ ಎಲ್ಲ ವಿಚಾರದಲ್ಲೂ ಎಚ್ಚರ ವಹಿಸಿ ನೀವು ಬೊಟಿಕ್ ಆರಂಭಿಸಿದ್ದೇ ಆದರೆ ಕಡಿಮೆ ಸಮಯದಲ್ಲೇ ಹೆಸರಿನ ಜೊತೆಗೆ ಲಾಭವನ್ನು ಈ ಉದ್ಯಮ ತಂದುಕೊಡಲಿದೆ.
ಇಂದಿಗೆ ಸಿನಿಮಾ ಸ್ಟಾರ್ಸ್ಗಳಿಂದ ಹಿಡಿದು ಜನಸಾಮಾನ್ಯರವರೆಗೂ ಡಿಸೈನರ್ ವೇರ್ಗಳ ಬಗ್ಗೆ ಆಸಕ್ತಿ ಇರದವರೇ ಇಲ್ಲ. ಹಾಗಾಗಿ ಕಡಿಮೆ ವೆಚ್ಚದಲ್ಲಿ ಮನೆಯಿಂದ ಶುರುವಾಗಿ ಮನೆ ಮಾತಾಗುವವರೆಗೂ ಬೆಳವಣಿಗೆ ಸಾಧಿಸೋದಕ್ಕೆ ಬೊಟಿಕ್ ಒಂದು ಉತ್ತಮ ಉದ್ಯಮ. ಇದಾಗಿತ್ತು ಇವತ್ತಿನ ಬದುಕಿಗೊಂದು ಬಿಸ್ನೆಸ್. ಅನುಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ Vistara Business. ಇದು ನಿಖರ ಜನಪರ.